ನಮಸ್ತೆ. ಕರಣಿಗಳನ್ನು ಕಲಿತಾ ಇದ್ದೆವು. ಅವುಗಳ ಹಂತಗಳನ್ನು ನೆನಪು ಮಾಡೋಣ. ಸಂಕಲನ, ವ್ಯವಕಲನ, ಕರಣಿ ರೂಪ ಎಲ್ಲ ನೆನಪಾಗತ್ತಾ ನೋಡಿ. ಅದನ್ನು ಫ್ಲ್ಯಾಶ್ ಬ್ಯಾಕ್ ಅಂತ ಕರಿತೇವೆ. ಒಂದೊಂದೇ ನೆನಪಿಗೆ ಬಂದರೆ ಅದು ನಮಗೆ ಕರಣಿಗಳ ಮೂಲಭೂತ ವಿಷಯಗಳು ಸ್ಪಷ್ಟವಾಗಿ ಅರ್ಥ ಆಗಿದೆ ಅಂತ ಅರ್ಥ. ಸರಿನಾ? ಈಗ ನಾವು ಇವತ್ತು ಕರಣಿಗಳ ಸಂಕಲನ ಮತ್ತು ವ್ಯವಕಲನವನ್ನು ನೆನಪು ಮಾಡ್ತಾ ಗುಣಾಕಾರವನ್ನು ಕಲಿಯೋಣ. ಈಗ ಒಂದು ಬರೀತೇನೆ ಪ್ರಶ್ನೆ. ರೂಟ್ ಬಿ ಮೈನಸ್ 3 root B plus 6 root B ಬರೀತೇನೆ. ಇವುಗಳ ಸಂಕಲನ ಮತ್ತು ವ್ಯವಕಲನ ಒಟ್ಟಿಗೆ ಸಂಕಲನ ಮಾಡೋದು ಅಂತಾರೆ. ಸಮರೂಪ ಕರಣಿಗಳನ್ನು ನೆನಪು ಮಾಡಿ. ಇಲ್ಲಿ 1 ಬರಿತೀನಿ, ಆಮೇಲೆ 3, ಆಮೇಲೆ ಎಷ್ಟು ಹೇಳಿ, ಆಮೇಲೆ 6 ಪ್ಲಸ್ 6 ಇಂಟು ರೂಟ್ ಬಿ. ಇಲ್ಲಿ 1 ಪ್ಲಸ್ 6 ಅಂತ ಹೇಳಿದರೆ 7 ಆಗತ್ತೆ. 7ರಿಂದ 3 ಕಳಿತೇನೆ, 4 ರೂಟ್ ಬಿ ಆಗ್ತದೆ. ಇದು ನಾವು ಹಿಂದಿನ ಕ್ಲಾಸ್ನಲ್ಲಿ, ಹಿಂದಿನ ತರಗತಿಯಲ್ಲಿ ಕಲ್ತದಂತ. ಇವತ್ತೀಗ ನಾವು ಕಲಿಯುವಂಥದ್ದು ಮುಂದಿನ ಹಂತ, ಕರಣಿಗಳ ಗುಣಾಕಾರ, ಮಲ್ಟಿಪ್ಲಿಕೇಶನ್ ಆಫ್ ಸರ್ಡ್ಸ್. ಕರಣಿಗಳ ಗುಣಾಕಾರ ತುಂಬ ಸುಲಭ ಇದೆ. ಇದರಲ್ಲಿ ಒಂದೇ ನಿಯಮ ನೆನಪಿರಬೇಕು. ಆ ನೆನಪು ಇರಬೇಕಾದ ನಿಯಮ ಯಾವುದು ಅಂತ ಹೇಳಿದರೆ, ಕರಣಿ ಕ್ರಮ ಒಂದೇ ಆಗಿರಬೇಕು. ಹಾಗಾಗಿ ನೋಡಿ, ಒಂದು ರೂಟ್ 2 ಇಂಟು ರೂಟ್ 3. ನೋಡಿ ಒಮ್ಮೆ ಕರಣಿ ಕ್ರಮ ಒಂದೇ ರೀತಿಯಾಗಿದೆಯಾ? ಇದೆಯಲ್ಲ, 2 2. ಹಾಗಾಗಿ ಗುಣಿಸು ತುಂಬ ಸುಲಭ, ರೂಟ್ 6. ನೋಡಿ, 2 3 6. ಇನ್ನೊಂದು ಸುಲಭ ಇದೆ, 3 ರೂಟ್ 3 ಇಂಟು ರೂಟ್ 5. ಇಲ್ಲಿ ಗುಣಿಸುವಾಗಲೂ ಗಮನಿಸಬೇಕಾದ್ದು ಇಲ್ಲಿ ಮೊದಲು ಬರೆದ ಪಾಯಿಂಟನ್ನು ಮಾತ್ರ. ಏನದು? ಕರಣಿ ಕ್ರಮ ಒಂದೇ ಆಗಿದೆಯೇ? ಹೌದು. ಯಾಕೆ? ಕರಣಿ ಕ್ರಮ 2 2 ಇದೆ. ಗುಣಿಸುವಂಥದ್ದು ಪೂರ್ಣಾಂಕಗಳನ್ನು ಗುಣಿಸುವುದು. ಇಲ್ಲಿ 3, ಇಲ್ಲಿ 1, 3 1 3. ಆಮೇಲೆ ಕರಣಿಗಳನ್ನು ಗುಣಿಸುವಂಥದ್ದು. ಕರಣಿಗಳು ಯಾವುದು ಅಂತ ನೋಡಿ, 3 5 15 ಆಯಿತು. ಇನ್ನೊಂದು ಪ್ರಶ್ನೆ ಬರಿತೀನಿ, 6 ರೂಟ್ 2 ಇಂಟು 3 ರೂಟ್ 5. ಇಲ್ಲಿ ಒಂದನೇ ಪಾಯಿಂಟ್ ಮಾತ್ರ ಮೊದಲು ಗಮನಿಸಬೇಕಾದ್ದು, ಕರಣಿ ಕ್ರಮ ಒಂದೇ ಆಗಿದೆಯೇ? ಆಗಿದೆ. ಹಾಗಾಗಿ ಇಲ್ಲಿ ಗುಣಿಸುವಂಥದ್ದು 6 3 18. ನೋಡಿ, ಪೂರ್ಣಾಂಕಗಳನ್ನು ಗುಣಿಸುವಂಥದ್ದು. ಇನ್ನು ಕರಣಿಗಳನ್ನು ಗುಣಿಸುವಂಥದ್ದು 2 5 10.
ಮೂರನೇ ಪ್ರಶ್ನೆ ಬರಿತೇನೆ, ಇನ್ನೊಂದು ನಾಲ್ಕನೇ ಪ್ರಶ್ನೆ ಬರಿತೇನೆ. 6 √3 ಇಂಟು 2 √7 ಗುಣಿಸ್ಲಿಕ್ಕಾಗತ್ತಾ ನೋಡಿ. ನೀವು ಉತ್ತರ ಬರೆದಿರ್ಬೋದು ತುಂಬ ಜನ. 6 2 12 ಆಯಿತು, 6 2s are 12. ಇಲ್ಲಿ ಕರಣಿಗಳನ್ನು ಗುಣಿಸಿ 21. ಇಷ್ಟು ಸುಲಭ ಇದೆ. ಈಗ ನಾವು ಕರಣಿ ಕ್ರಮ ಒಂದೇ ಆಗಿದ್ದಾಗ ಗುಣಿಸುವಂಥದ್ದು ಕಲ್ತಿದ್ದೇವೆ. ಹಾಗಿದೆ ಮುಂದಿನ ಹಂತ ಏನು ಅಂತ ನೋಡೋಣ. ಮುಂದಿನ ಹಂತ ಕರಣಿ ಕ್ರಮ ಬೇರೆ ಬೇರೆ ಇದ್ದಾಗ ಏನು ಮಾಡೋದು? ಇದು ಭಾರಿ ಮುಖ್ಯ ಮತ್ತು ತುಂಬ ಸುಲಭ ಇದೆ. ಏನಂದರೆ ಕ್ಯೂಬ್ ರೂಟ್ 2 ಘನಮೂಲ 2 ಇಂಟು ರೂಟ್ 3 ಅಂತ ಇದೆ. ಆಗ ನಾವು ಒಂದು ನಿಯಮ ಬರೆದಿದ್ದೆವು, ಏನದು? ಕರಣಿ ಕ್ರಮ ಒಂದೇ ಆಗಿರಬೇಕು ಅಂತ. ಈಗ ಕರಣಿ ಕ್ರಮ ಒಂದೇ ಆಗಲಿಲ್ಲ, ಆಗ ಏನು ಮಾಡಬೇಕು? ಇಲ್ಲಿ ಕರಣಿ ಕ್ರಮ ಒಂದೇ ಆಗುವ ಹಾಗೆ ಮಾಡಬೇಕು. ಅದಕ್ಕೆ ನಾವು ಇಲ್ಲಿ ಲ ಸ ಆ ಅಂತ ಬರಿತೇವೆ, LCM. ಅದೆಷ್ಟಂದರೆ 3 ಆಮೇಲೆ 2, 3 ಇಂಟು 2 6 ಆಗ್ತದೆ. ಯಾರನ್ನು ನೆನಪಿಟ್ಟುಕೊಳ್ಳಿ, ತುಂಬ ಸುಲಭ ಇದೆ. ಈ ಸ್ಟೆಪ್ಪನ್ನು ಸ್ಪಷ್ಟ ಗಮನಿಸಿ. ಇಲ್ಲಿ ಕರಣಿಗಳನ್ನು ಬರೆದೆ. ಇಲ್ಲಿ ನಾನು ಎರಡೂ ಕರಣಿಯ ಕ್ರಮಗಳನ್ನು 6 ಬರಿತೇನೆ. ಯಾಕೆ 6 ಬರಿತೇನೆ ಅಂತ ನೋಡಿ, ಯಾಕಂದರೆ ಲಾಸ 6 ಅಂತ ಮಾಡಿದ್ದೇವೆ. ಆ ಲಾಸವನ್ನು ಬರೆದೆ. ಕರಣಿಗಳನ್ನು ಬರಿತೇನೆ 2 3. ನಿಮಗೆ ನೆನಪಿದೆ ಕರಣಿ ಯಾವುದು ಅಂತ. ಇನ್ನೇನು ಮಾಡಬೇಕಂದ್ರೆ ಒಂದೇ ಹಂತ ನೋಡಿ, 3 ಎಷ್ಟ್ಲಿ 6 ಅಂತ ಗಮನಿಸಿ. 3 2 6, 2 ಬರೀರಿ. ಇಲ್ಲಿ ನೋಡಿ, ಇಲ್ಲಿ ಕರಣಿಯ ಕ್ರಮ 2 ಇದೆ. 2 ಎಷ್ಟ್ಲಿ 6 ಅಂತ ಗಮನಿಸಿ, 2 3 6. ಈಗ ಏನು ಮಾಡಬೇಕಾಯ್ತು, ಏನು ಮಾಡಿದೆವು ನಾವು? ಇಲ್ಲಿ 6 ಬರೆದೆವು, ಇಲ್ಲಿ 6 ಬರೆದೆವು, ಕರಣೀಯ ಕ್ರಮ ಒಂದೇ ರೀತಿ ಆಯಿತು. ಮುಂದಿನ ಹಂತ ಆರನೇ ಮೂಲದ 6th root of 4. ಈ 4 ಹೇಗೆ ಬಂತು ಅಂದರೆ 2 ಸ್ಕ್ವೇರ್ ಅಂದರೆ 2 ಇಂಟು 2 4 ಆಗ್ತದೆ. ಇಲ್ಲಿ ಆರನೇ ಮೂಲದ 3 ಇಂಟು 3 ಇಂಟು 3 ಅಂತ ಬರ್ತೇವೆ, 3 ಘಾತ 3 ಅದು ಗುಣಿಸಿ ನೋಡಿ, ಅದು 27 ಆಗ್ತದೆ. ಹೌದಾ? 3 3 9, 9 3 27. ಕೊನೆಯ ಹಂತ ಇದನ್ನು ಗುಣಿಸ್ಬೋದು ಈಗ 6. ಕರಣಿ ಕ್ರಮ ಒಂದೇ ರೀತಿ ಇದೆ. 4 ಇಂಟು 27 ಎಷ್ಟಾಗ್ತದೆ ಹೇಳ್ತೀರಾ? 4 ಇಂಟು 27 ಅಂದರೆ 108 ಆಯಿತು. ಇದನ್ನು ಕರಣಿ ಕ್ರಮ ಬೇರೆ ಬೇರೆ ಇದ್ದಾಗ ಗುಣಿಸುವ ಕ್ರಿಯೆ. ಇನ್ನೊಂದು ಪ್ರಶ್ನೆ ಕೊಟ್ಟು ನಾನು ಇನ್ನೊಮ್ಮೆ ವಿವರಿಸಿ ಹೇಳ್ತೇನೆ, ಆಗ್ಬೋದಾ? ಪ್ರಯತ್ನ ಮಾಡೋಣ. ಈಗ ಬರಿತೀನಿ. ನಾಲ್ಕನೇ ಮೂಲದ 3 ಇಂಟು ಮೂರನೇ ಮೂಲದ 2 ಅಂತ ಬರೀತೇನೆ. Fourth root of 3 into 3 root of 2. ಈಗ ಲಾಸ ಆ ಅಂತ ಮಾಡ್ತೇನೆ. ಅದೆಷ್ಟು? 4 ಇಂಟು 3 ಅಂದರೆ ಎಷ್ಟಾಯಿತು? 12 ಆಯಿತು. ಈ 4 ಇಂಟು 3 ನೋಡಿ, ಯಾಕೆ ಇಲ್ಲಿ ನೋಡಿ ಕರಣೀಯ ಕ್ರಮ 4 ಇದೆ, ಇಲ್ಲಿ ಕರಣೀಯ ಕ್ರಮ 3 ಇದೆ. ಹಾಗಾಗಿ 4 3 12. ಇದು ಇಂಪಾರ್ಟೆಂಟ್ ನಮಗೆ ನಂಬರ್. ಈ ಸಂಖ್ಯೆ ಭಾರಿ ಮುಖ್ಯ ಆಗ್ತದೆ. ಈಗ ಇಲ್ಲಿ 12 ಬರಿತೀನಿ, 3 ಅದೇ ರೀತಿ ಇಂಟು ಇಲ್ಲಿಯೂ 12 ಬರಿತೇನೆ. ಯಾಕೆ 12 ಬರಿತೇನೆ ಅಂದರೆ ಇಲ್ಲಿ 12 ಲಾಸ ಬಂದಿದೆ, ಅದನ್ನು ಬರಿತೇನೆ. ಕೊಟ್ಟ ಪ್ರಶ್ನೆ 2. ಈಗ ಒಂದೇ ಹಂತ ನೋಡಬೇಕಾದ್ದು 4 ಎಷ್ಟಲಿ 12 ಅಂತ ಆಲೋಚನೆ ಮಾಡಿ ಹೇಳಿ, ಬರಿತೀರಾ? 4 3 12. ಹಾಗಾಗಿ ಘಾತ 3 ಬರ್ತೆ ನಾನು. ಇಲ್ಲಿ 3 ಎಷ್ಟಲಿ 12 ಅಂತ ಗಮನಿಸಿ, 3 4 ಸಲ ಹೋಗುತ್ತೆ. ಸೊ 3 4. ಈಗ ನಮಗೆ ಬೇಕಾದ ಹಂತ ಆಯ್ತು. ಈಗ ಏನು ಕರಣೀಯ ಕ್ರಮ ಒಂದೇ ರೀತಿ ಇದೆ, ಬರೆದ್ರಾ? ಈಗ 12ನೇ ಮೂಲದ 3 ಕ್ಯೂಬ್ ಗಮನಿಸಿ, 3 ಇಂಟು 3 ಇಂಟು 3 ಅಂದರೆ 27 ಆಗ್ತದೆ. ಗುಣಿಸಿ ನೋಡಿ, ಸರಿಯಾ? 27 ಬರೆದೆ ನಾನು. ಇದು 12 ಅದೇ ರೀತಿ ಬರೆಯುವಂಥದ್ದು. 2ರ ಘಾತ 4 ಅಂದರೆ 2 ಇಂಟು 2 ಇಂಟು 2 ಇಂಟು 2, 4 ಸಲ ಗುಣಿಸ್ತೀರಾ? ಮನಸ್ಸಲ್ಲೇ ಗುಣಿಸಿ, ನಿಧಾನ ಗುಣಿಸಿ. 4 8 8 2 16. ಈಗ ಇದನ್ನು ನಾವು ಗುಣಿಸಬೇಕು. 27ನ್ನು 16ರಿಂದ ಗುಣಿಸಬೇಕು. ನಿಮಗೆ ಸುಲಭ ಉಪಾಯ ಹೇಳಿಕೊಡ್ತೀನಿ. ಯಾವುದೇ ಸಂಖ್ಯೆಗೆ 16ರಿಂದ ಗುಣಿಸುವುದಂದರೆ ಡಬಲ್ ಮಾಡೋದು. ಎಷ್ಟು ಸಲ ಅಂದರೆ 4 ಸಲ ಡಬಲ್ ಮಾಡೋದು. 1 2 3 4 ಸಲ ಡಬಲ್ ಮಾಡೋಣ.
27ರ ಡಬಲ್ ಎಷ್ಟು? 54. 54ರ ಡಬಲ್ ಎಷ್ಟು? 108. 108ರ ಡಬಲ್ ಎಷ್ಟು? 216. 216ರ ಡಬಲ್ ಎಷ್ಟು? 432. ಗುಣಿಸಿ ನೋಡಿ, ಸುಲಭದಲ್ಲಿ ಉತ್ತರವನ್ನು ಪಡಿತೇವೆ. ಹೌದಾ? ಸರಿ, ಹಾಗಿದ್ರೆ ನಾನೇ ಎರಡು ನಿಮಗೆ ಪ್ರಶ್ನೆ ಕೊಡ್ತೇನೆ. ಈಗ ನೀವು ಉತ್ತರಿಸಲಿಕ್ಕೆ ಪ್ರಯತ್ನ ಮಾಡಬೇಕು. ಮಾಡ್ತೀರಾ? ಒಂದನೇ ಪ್ರಶ್ನೆ, ಐದನೇ ಮೂಲದ 2 ಇಂಟು √3. ಈಗ ನೀವು ಲಾಸ ಮಾಡಿ ಲಾಸ ಮಾಡಿ ಅದೇ ರೀತಿ ಲೆಕ್ಕ ಮಾಡಬೇಕು. ಎರಡನೇ ಪ್ರಶ್ನೆ, ಆರನೇ ಮೂಲದ 2 ಇಂಟು ಘನಮೂಲ 2. ಮೂರನೇ ಪ್ರಶ್ನೆ, ಘನಮೂಲ 3 ಇಂಟು √2. ಬರ್ಕೊಂಡ್ರಾ? ಈ ಮೂರು ಪ್ರಶ್ನೆಗಳಿಗೆ ಉತ್ತರ ಬರಲಿಕ್ಕೆ ನೀವೇ ಪ್ರಯತ್ನ ಮಾಡಿ. ಉತ್ತರ ಖಂಡಿತ ನಿಮಗೆ ಸರಿಯಾದ ಉತ್ತರ ಸಿಗ್ತದೆ. ಸರಿಯಾದ ದಾರಿಯಲ್ಲಿ ಸರಿಯಾದ ರೀತಿಯಲ್ಲಿ ಆಲೋಚನೆ ಮಾಡಿ. Okay, thank you.